ಕೋಟೆ ಗ್ರಾಮ ಪಂಚಾಯಿತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಪ ಸಭೆ. ಇಲ್ಲಿ ನಮ್ಮ ಇದರಲ್ಲಿ ನಮ್ಮ ನಮ್ಮೆಲ್ಲರ ನೆಚ್ಚಿನ ಮತ್ತು ನಮ್ಮ ಎಲ್ಲರ ಆಶಾಕಿರಣ ಮತ್ತು ಆಧುನಿಕ ಕೆಂಪೇಗೌಡ ಹಾಗೂ ಪ್ರತಿ ಸಮಯದಲ್ಲೂ ಕೂಡ ಅಭಿವೃದ್ಧಿಯ ಬಗ್ಗೆ ಯೋಚಿಸುವಂಥ ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲರನ್ನ ವರ್ಣರಂಜಿತವಾಗಿ ಇದು ಮಾಡಿದ್ರು. ಹಾಗೂ ಅವರು ಅನೇಕ ಕೊಡುಗೆಗಳನ್ನು ಮತ್ತು ಇಲ್ಲಿ ಅಂಗನವಾಡಿಗಳಿಗೆ ಒಂದು ಇದು ಕೊಟ್ಟಿರೋದಾಗಿರ್ಬೋದು, ಹಾಗೆ ಮತ್ತು ಪ್ರತಿ ಗ್ರಾಮಗಳ ರಸ್ತೆಗಳಿಗೆ ಅಭಿವೃದ್ಧಿಗೆ ಪ್ರತಿ ಅಂಗನ ಕೊಡ್ರನಹಳ್ಳಿ ಗ್ರಾಮ ಆಗಿರ್ಬೋದು, ಮುತುಕದಹಳ್ಳಿ ಗ್ರಾಮ ಆಗಿರ್ಬೋದು, ಕಾಳೆನಹಳ್ಳಿ, ಕೊಡ್ರನಹಳ್ಳಿ, ಹೀಗೆ ಅನೇಕ ಗ್ರಾಮ ರಸ್ತೆಗಳ ಅಭಿವೃದ್ಧಿಗೋಸ್ಕರ ಪ ನಮಗೆ ಅನುದಾನವನ್ನು ನೀಡಿದ್ದಾರೆ. ರಸ್ತೆಗಳ ಅಭಿವೃದ್ಧಿನೇ ಸಹಕಾರ, ಜನರ ಏಳಿಗೆಗೆ ರಸ್ತೆಗಳ ಅಭಿವೃದ್ಧಿ. ಇಂಥ ಒಂದು ಸಂದರ್ಭದಲ್ಲೂ ಕೂಡ ನಮ್ಮ ಬಡ ಪಂಚಾಯಿತಿಯಲ್ಲೂ ಕೂಡ ಅವರು ಆ ಪಂಚಾಯಿತಿಗೆ ಸಾಕಷ್ಟು ಅನುದಾನಗಳನ್ನು ನೀಡಿದ್ದಾರೆ. ಇದು ಅದ್ಧೂರಿಯಾಗಿ ನಡೀತು. ಮತ್ಕೂರಿನ ಈ ಒಂದು ಮತ್ಕೂರಿನ ಗ್ರಾಮ ಸಭೆಯಲ್ಲಿ ಇದು ಕೊನೆಯ ಸಭೆಯಾಗಿದ್ದರೂ ಕೂಡ ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ನಡೀತು. ನಮ್ಮ ಸ ಅಧ್ಯಕ್ಷರಾದಂಥ ಎಚ್ ಸಂಜೀವ್ ಅವರು ಹಾಗೂ ಉಪಾಧ್ಯಕ್ಷರಾದಂಥ ಗೌರಮ್ಮನವರು ಹಾಗೂ ಪ್ರತಿ ಗ್ರಾಮಗಳ ಸದಸ್ಯರುಗಳು ಎಲ್ಲರೂ ಬಂದಿದ್ದರು. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರು. ಎಲ್ಲರಿಗೂ ನನ್ನ ಮನಸ್ಪೂರ್ವಕವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನಮ್ಮ ಶಾಸಕರು ಬರೋದಕ್ಕಿಂತ ಮುಂಚೆ ಜನರಲ್ಲಿ ಒಂದು ನಗೆ ಅನ್ನೋದು ಸ್ವಲ್ಪ ಎಲ್ಲೋ ಒಂದು ಕಡೆ ಕಳ್ಕೊಂಡಿರ್ತಾರೆ. ಅವ್ರು ಬರ್ತಾರೆ ಅಂದರೆ ಸಾಕು, ನಮಗೆಲ್ಲ ಏನೋ ಒಂದು ರೀತಿಯ ಹಬ್ಬ. ಏನು ಹಬ್ಬ ಅಂತಂದರೆ ನಮ್ಮೆಲ್ಲರಿಗೂ ಹಿಂದೂಗಳಿಗೆ ಯಾವ ರೀತಿ ಹಬ್ಬನೋ ಯುಗಾದಿ, ಆ ರೀತಿ ನಮಗೆಲ್ಲ ಒಂದು ಮುಖದಲ್ಲಿ ಹಾಗೆ ತಾನೇ ಎಲ್ಲರಲ್ಲೂ ಮಂದಹಾಸ ಮೂಡುತ್ತೆ. ಅವ್ರು ಬರೋದು ನಮಗೆ ನಿಜವಾಗೂ ನಮ್ಮ ಆಧುನಿಕ ಕೆಂಪೇಗೌಡ ಅಂದರೆ ನಮಗೆ ತಪ್ಪಾಗಲಾರ್ದು ಅಂಥ ಒಂದು ನಮಗೆ ನಗೆ ನಮ್ಮಲ್ಲಿ ಕೊಡುತ್ತೆ. ನಿಜವಾಗೂ ಸಹ ನಮಗೆ ಬಂದಿದ್ದು ಈ ಒಂದು ಕಾರ್ಯಕ್ರಮಕ್ಕೆ, ನಮ್ಮ ಬ ಪಂಚಾಯಿತಿ ಕಾರ್ಯಕ್ರಮಕ್ಕೆ ಬಂದಿದ್ದು ನಮಗೆಲ್ಲ ತುಂಬ ಹೃದಯದ ಸಂತೋಷವಾಗಿದೆ.